Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸಂಜೆ ಮೇಲೆ ವ್ಲಾಗು. ಯಶು ಸ್ಕೂಲಿಂದ ಬಂದಮೇಲೆ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮಮ್ಮಿ ಹೊರಗೆ ಹೋಗೋಣ ಅಂತ ಅಂದ. ಅದಕ್ಕೆ ಅವರಪ್ಪ ಅವನಿಗೆ ಬಾಲ್ ತೊಗೊಂಡು ಸರಿ ಬಾ ಗ್ರೌಂಡ್ಗೆ ಹೋಗೋಣ ಅಂತ ಕರ್ಕೊಂಡು ಹೋದರು. ಅಲ್ಲಿ ಅವನು ಸ್ವಲ್ಪ ಹೊತ್ತು ಅಲ್ಲಿ ಬೇರೆ ಬೇರೆ ಹುಡುಗರು ಇರ್ತಾರಲ್ಲ, ಇವಾಗ ಬಾಲ್ ತೊಗೊಂಡು ಹೋದರೆ ಕೆಲವು ಹುಡುಗರು ಬರ್ತಾರೆ, ನಾನು ಬರ್ತೀನಿ ಅಂತ ಹೇಳ್ಕೊಂಡು "Can I also join?" ಅಂತ ಬರ್ತಾರೆ ಕೆಲವು ಮಕ್ಕಳೆಲ್ಲ. ಸೊ ಅವ್ರ ಜೊತೆ ಎಲ್ಲ ಆಟ ಆಡ್ತಾ ಇದ್ದ. ಸೊ ಆವಾಗ ಅವರಪ್ಪ ಹೇಳ್ತಾಯಿದ್ರು, ಸ್ವಲ್ಪ ನೀನು ಚೆನ್ನಾಗಿ ಓಡೋದು ಕಲ್ತ್ಕೋಬೇಕು ಇನ್ನು ಅಂತ ಎಲ್ಲ ಹೇಳಿ ಅವರಪ್ಪ ಡೈಲಿ ಪ್ರಾಕ್ಟೀಸ್ ಮಾಡು ಅಂತೆಲ್ಲ ಹೇಳಿ ಕೊಡ್ತಾಯಿದ್ರು. ಈ ಥರ ಬೇರೆಯವ್ರ ಮಕ್ಳ ಜೊತೆ ಬಿಟ್ಟಾಗನೇ ಗೊತ್ತಾಗೋದು ನಮ್ಮ ಮಕ್ಳ ಫಿಸಿಕ್ ಲೆವೆಲ್ ಎಷ್ಟಿದೆ, ಸೊ ಅವರು ಕಾಂಪೀಟ್ ಮಾಡೋದಕ್ಕೆ ಫಿಟ್ ಇದ್ದಾರಾ ಇಲ್ವಾ ಅಂತೆಲ್ಲ ಗೊತ್ತಾಗೋದು. ಸೊ ಹಾಗೆ ಯಶು ಅವ್ರ ಜೊತೆ ಎಲ್ಲ ಆಡಿಕೊಂಡು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದ. ನನಗೂ ಸ್ವಲ್ಪ ಕೋಲ್ಡ್ ಆಗಿದ್ದರಿಂದ ನಾನು ಮನೇಲಿ ಏನು ವ್ಲಾಗ್ ಮಾಡಿಲ್ಲ. ಮನೇಲೇ ಇದ್ದು ಇದ್ದು ಒಂಥರ ಹೋಮ್ ಸಿಕ್ ಥರ ಆಗೋಗ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಸರಿ ಒಂದು ಒಳ್ಳೆ ಫ್ರೆಶ್ ಏರ್ ತೊಗೊಳ್ಳೋಣ ಅಂತ ಹೊರಗಡೆ ಬಂದ್ವಿ. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಒಳ್ಳೆ ಟೈಮ್ ಕೂಡ ಸ್ಪೆಂಡ್ ಮಾಡಿದ್ವಿ, ನಾನು, ಯಶು, ನಮ್ಮ ಯಜಮಾನ್ರು ಎಲ್ಲ. ಸೊ ನನಗೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಅಂದರೆ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಕೋಲ್ಡ್ ಆಗಿದ್ದರಿಂದ ಸ್ವಲ್ಪ ಸ್ಪೈಸಿಯಾಗಿ ತಿಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಅದೇ ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮ ಯಜಮಾನ್ರು ಆಯಿತು, ಇವನು ಆಟ ಆಡಿದಾಗಲಿ, ಆಮೇಲೆ ಮಸಾಲೆ ಪುರಿ ತಿನ್ನೋಕೆ ಹೋಗೋಣ ಅಂತಂದರು. ಹಾಗೆ ಅವನು ಆಟ ಆಡೋಷ್ಟೊತ್ತಿಗೆ ಕತ್ಲಾಯಿತು. ಸರಿ ಅಂತ ಇಲ್ಲಿ ಬಂದ್ವಿ ಒಂದು ಬೇಕ್ರಿಗೆ. ಅಲ್ಲಿ ಮಸಾಲೆ ಪುರಿ ಚೆನ್ನಾಗಿ ಮಾಡ್ತಾರೆ. ಹಾಗೆ ಯಶು ಒಂದು ವಾಟರ್ ಮೆಲನ್ ಜ್ಯೂಸ್ ತೊಗೊಂಡ, ನಮ್ಮ ಯಜಮಾನ್ರು ಜಾಮೂನು, ನಾನು ಮಸಾಲೆ ಪುರಿ. ನೋಡಿ, ಮೇಲ್ಗಡೆ ಎಕ್ಸ್ಟ್ರಾ ಚಿಲ್ಲಿ ಪೇಸ್ಟ್ ಏನು ಮಾಡಿರ್ತಾರಲ್ಲ, ಆ ಖಾರನ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ನಮ್ಮ ಯಜಮಾನ್ರಿಗೆ ಮನೇಲಿ ಸ್ವೀಟ್ ಮಾಡಿದ್ರೆ ಸ್ವೀಟ್ ಗಂಟ್ಲಲ್ಲಿ ಇಳಿಯಲ್ಲ. ಈ ಥರ ಬೇಕ್ರಿಯಲ್ಲಿ, ಆಶಾ ಸ್ವೀಟ್ಸ್ ಇಂಥ ಜಾಗದಲ್ಲಿ ಅಂತ ಅಂದರೆ ಚೆನ್ನಾಗಿ ಇಳಿಯುತ್ತೆ ಸ್ವೀಟ್ಸ್ ಎಲ್ಲ. ಸ್ವೀಟ್ಸ್ ಅಂದರೆ ಅವ್ರಿಗೆ ಜಾಮೂನ್ ಒಂದೇ. ಸೊ ಜಾಮೂನ್ ಒಂದೇ ಅವ್ರು ಇಷ್ಟಪಟ್ಟು ತಿಂದಿದ್ದು ನಾನು ಇದುವರೆಗೂ ನೋಡಿದ್ದು. ಜಾಸ್ತಿ ಅಂದರೆ ಆಶಾ ಸ್ವೀಟ್ಸ್ಗೆ ಹೋದರೆ ಮಾತ್ರ ತೊಗೊಳ್ಳೋರು. ಇವತ್ತೇನೋ ಗೊತ್ತಿಲ್ಲ, ಅವ್ರಿಗೆ ಆಸೆ ಆಗಿದೆ ಅಂತ ಅನಿಸುತ್ತೆ, ಹಾಗಾಗಿ ತೊಗೊಂಡಿದ್ದಾರೆ. ನಾನು ಇವಾಗ ಮಸಾಲೆ ಪುರಿ ತೊಗೊಂಡು ತಿಂತಾಯಿದ್ದೀನಿ. ಫಸ್ಟು ಸ್ಪೈಸಸ್ ಏನಿದೆ ಅಲ್ಲ, ಅದನ್ನೆಲ್ಲ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ತುಂಬ ಅಂದರೆ ತುಂಬ ಖಾರ ಹಾಕ್ಸ್ಕೊಂಡಿದ್ದೆ, ಯಾಕಂದರೆ ನನಗೆ ಬಾಯಿ ಟೇಸ್ಟೇ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಅದು ತಿಂದಮೇಲೆ ಒಂಥರ ಸಮಾಧಾನ ಥರ ಆಗ್ತಾಯಿತ್ತು. ಯೂಶ್ವಲಿ ಜ್ವರ ಬಂದರೆ ನನಗೆ ಇದೇ ಥರ ನಾನು ಮಸಾಲೆ ಪುರಿ ಜಾಸ್ತಿ ಖಾರ ಹಾಕ್ಕೊಂಡು ಹೊರಗಡೆ ತಿಂತೀನಿ. ನೀವು ಏನು ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನಿಮಗೆ ಜ್ವರ ಬಂದರೆ ಏನು ತಿನ್ನಬೇಕು ಅಂತ ಅನಿಸುತ್ತೆ ಅಂತ ಹೇಳಿ. ಹಾಗೆ ನಾನು ಒಂದು ರೀಲ್ ಕೂಡ ನೋಡ್ತಾ ಇದ್ದೆ. ಆವಾಗ ಅದರಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ನಿಮ್ಮ ಹೆಂಡ್ತಿಗೆ ಹುಷಾರಿಲ್ಲ ಅಂತಂದರೆ ಒಂದು ಹೊರಗಡೆ ಶಾಪಿಂಗ್ ಕರ್ಕೊಂಡೋಗಿ, ಆಗಲೂ ಸರಿ ಹೋಗಿಲ್ಲ ಅಂತಂದರೆ ಜ್ಯುವೆಲ್ರಿ ಶಾಪಿಗೆ ಕರ್ಕೊಂಡು ಹೋಗಿ, ಆವಾಗ ಹುಷಾರಾಗ್ತಾರೆ ಅನ್ನೋದು ನೋಡ್ತಾ ಇದ್ದೆ. ಸೊ ಹಾಗೆ ಅದು ಕೂಡ ನೆನ್ಪು ಬಂತು ನನಗೆ, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಿದೆ. ನಾವು ಯೂಶ್ವಲಿ ಹೆಣ್ಮಕ್ಳು ಹಾಗೆ ಅಲ್ವಾ, ಹೊರಗಡೆ ಒಂದು ಸಣ್ಣದಾದರೂ ಸರಿ ಹೊರಗಡೆ ಕರ್ಕೊಂಡೋದ್ರೆ ಒಂಥರ ಖುಷಿ ಆಗುತ್ತೆ, ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಮನೆಯಲ್ಲೇ ಇದ್ದರೆ ಇದ್ದು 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 ಒಂಥರ ಹೋಮ್ ಸಿಕ್ ಥರ ಆಗೋಗ್ಬಿಟ್ಟಿದೆ. ಸೊ ಇಲ್ಲಿ ಯಶು ತಿಂತಾ ಇರಲಿಲ್ಲ, ಅದಕ್ಕೆ ಎಳೆದು ತಿನ್ನಿಸ್ತಾ ಇದ್ದೆ. ಇದಾದಮೇಲೆ ಅವನಿಗೆ ನನಗೆ ಸಮೋಸ ಮಸಾಲ ಇಸ್ಕೊಡು ಅಂತ ಅಂದ. ಅವನು ಸ್ವೀಟ್ ಸಮೋಸ ಇಸ್ಕೊಡು ಅಂತ ಅಂದ. ನಾನೇ ಬೇಡ ಕಣೋ, ಸ್ವೀಟ್ ಜಾಸ್ತಿ ತಿನ್ನಬೇಡ, ಕೆಮ್ಮಾಗುತ್ತೆ, ಮೊದಲೇ ಚಳಿ ಇದೆ ಅಂತ ಹೇಳಿ, ಸರಿ ಆಯಿತು ಸಮೋಸ ಮಸಾಲೆ ಇಸ್ಕೊಡು ಅಂತ ಅಂದ. ಸರಿ ಅಂತ ಅವರಪ್ಪ ಸಮೋಸ ಮಸಾಲೆ ಇಸ್ಕೊಟ್ರು. ಅವರಪ್ಪ ಅವನಿಗೆ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಜಂಕ್ ಫುಡ್ಸ್ ಎಲ್ಲ ಇನ್ಮೇಲೆ ತಿನ್ನಬಾರ್ದು, ಸ್ವಲ್ಪ ಹೆಲ್ದಿಯಾಗಿರೋದು ತಿನ್ನು, ಜಂಕ್ ಫುಡ್ಸ್ ಎಲ್ಲ ಸ್ಟಾಪ್ ಮಾಡಿಬಿಡ್ಬೇಕು, ನೀನು ದೊಡ್ಡವನಾಗ್ತಾ ಇದೆಯಾ, ಸ್ವಲ್ಪ ದಪ್ಪ ಆಗೋಗ್ಬಿಟ್ರೆ ಆಮೇಲೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅವನು ಲಾಸ್ಟ್ ಡ್ಯಾಡಿ ಇವತ್ತೊಂದು ದಿವಸ ಇಸ್ಕೊಡು ಮತ್ತೆ ಕೇಳಲ್ಲ ಅಂತ ಹೇಳ್ತಾ ಇದ್ದ. ಸರಿ ಆಯಿತು ಅಂತ ಅವರಪ್ಪ ಅವನಿಗೆ ಸಮೋಸ ಮಸಾಲೆ ಇಸ್ಕೊಟ್ರು. ಇದಾದಮೇಲೆ ತಿಂದ್ಬಿಟ್ಟು ಮನೆಗೆ ಬಂದ್ವಿ. ಸೊ ತುಂಬ ತಣ್ಣಗಿತ್ತು ಅಂತ ನಾನು ಪಾತ್ರೆ ತೊಳೆಯೋಕ್ಕಾಗಲ್ಲ, ಒಂಥರ ಆಗ್ತಾಯಿದೆ ಅಂತ ಹೇಳಿದ್ದಕ್ಕೆ ನಮ್ಮ ಯಜಮಾನ್ರೆ ನೋಡಿ, ನಾನು ಹೊರಗಡೆ ಹಾಲಿಂದ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಪಾತ್ರೆ ಎಲ್ಲ ವಾಶ್ ಮಾಡಿ ಕೊಡ್ತಾ ಇದ್ದಾರೆ. ನಾನೇನು ಹೇಳಿಲ್ಲ, ತುಂಬ ಪಾತ್ರೆ ಇದೆ ತೊಳೆಯೋಕ್ಕಾಗೋದಿಲ್ಲ ಅಂತ ಅಷ್ಟೇ ಹೇಳಿದೆ. ಸೊ ಅವರೇ ಹೋಗ್ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದಾರೆ. ಸೊ ನಾನೇನು ಮಾಡಿದೆ ಅಂದರೆ ಅನ್ನ ಎಲ್ಲ ಮಾಡಿದ್ದೆ ನೋಡಿ, ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಇತ್ತು, ಅದನ್ನೆಲ್ಲ ಸಣ್ಣ ಬೌಲ್ಗೆ ಹಾಕ್ಬಿಟ್ಟು ಉಳ್ದಿದ್ದೆಲ್ಲ ಹಾಕ್ಬಿಟ್ಟು ಬಂದೆ. ಅದು ಕೂಡ ವಾಶ್ ಮಾಡಿದರು, ಅವ್ರಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದಿದ್ದು. ಸೊ ಅದಕ್ಕೆ ಹಾಗೆ ನೋಡ್ತಾ ಇದ್ದಾರೆ. ಸೊ ಇದು ಒಂದು ಸಣ್ಣ ವ್ಲಾಗು, ನನಗೆ ಅಷ್ಟೇ ಶೂಟ್ ಮಾಡೋಕ್ಕಾಗಿದ್ದು, ಅಷ್ಟನ್ನೇ ಶೇರ್ ಮಾಡ್ತಾಯಿದ್ದೀನಿ.
ಏನು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತಾ ಇದೀಯಾ? ನಾನೆಲ್ಲ ಪಾತ್ರೆ ತೊಳೆದಿಲ್ಲ, ನಾನು ಜಸ್ಟ್ ಊಟಕ್ಕೆ ಹೋಗಿ ಬಂದೆ.
ಏನು ಮಾಡಿ ಬಂದ್ರಿ?
ಏನಿಲ್ಲ ಏನಿಲ್ಲ ಏನಿಲ್ಲ.
ಹೇಳಿ.
ಏನೋ ನಾಲ್ಕು ಪಾತ್ರೆ ಇತ್ತು. ಏನು ಪರವಾಗಿಲ್ಲ ಬಿಡು, ಏನಾಗುತ್ತೆ?
ಏನಕ್ಕೆ ಪಾತ್ರೆ ತೊಳೆದ್ರಿ?
ನಿನ್ಗೆ ಹುಷಾರಿಲ್ವಲ್ಲ?
ಅದಕ್ಕೆ ತೊಳೆದ್ರಾ?
ನನಗೆ ಹುಷಾರಿಲ್ಲದೆ ಪಾತ್ರೆ ಯಾಕೆ? ಕಸ ಗುಡಿಸ್ತೀನಿ, ಅಡುಗೆ ಮಾಡ್ತೀನಿ, ತಿನ್ನಿಸ್ತೀನಿ. ಬಾತ್ರೂಮ್ ತೊಳಿ ಅಂತ ಮಾತ್ರ ಹೇಳ್ಬೇಡ.
ಊಟ ಹಾಕೊಡ್ಲಾ?
ಹ್ಞೂ. ಸಿಂಹ ಸಿಂಹ ಪಾತ್ರೆ ಓದಿದೆ ಸಿಂಹ.